ಶ್ರೀ ಗುರು ರಾಘವೇಂದ್ರಾಯ ನಮಃ. ನಿತ್ಯಂ ಅಮ್ಮ ಮಗಳು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ಈ ವಿಡಿಯೋಸ್ನ ನೋಡ್ತಿದ್ದೀರೋ ಅವ್ರಿಗೆಲ್ಲರಿಗೂ ನಾನು ನಮಸ್ಕಾರನ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ನಮ್ಮನೇಲಿ ಏನೇ ಒಳ್ಳೆದಾದರೂ ಅದ್ರ ಹಿಂದೆ ರಾಯರಿರ್ತಾರೆ. ಹೌದು, ನನ್ನ ಮಗಳಿಗಿವತ್ತು ಸ್ಟಾರ್ ಪರ್ಫಾರ್ಮರ್ ಅಂತ ಹೇಳಿ ಒಂದು ಅವಾರ್ಡ್ ಕೊಟ್ಟಿದ್ದಾರೆ ಸ್ಕೂಲಿಂದ, ಗ್ರ್ಯಾಜುಯೇಷನ್ ಡೇ ಮಾಡಿ. ಹಾಗೆ ಇವತ್ತು ಅವಳಿಗೆ ಬ್ಲ್ಯಾಕ್ ಬೆಲ್ಟ್ ಎಕ್ಸಾಮ್ ಆಗಿತ್ತು, ಅದ್ರ ಸರ್ಟಿಫಿಕೇಟ್ ಕೂಡ ಗ್ರ್ಯಾಜುಯೇಷನ್ ಡೇ ದಿನನೇ ಕೊಟ್ಟಿದ್ದಾರೆ. ಒಂದು ವರ್ಷ ಫುಲ್ ಅವಳು ಸ್ವಲ್ಪ ಈ ಫ್ರೆಂಡ್ಶಿಪ್ ಮಧ್ಯ ತೊಂದರೆ ಪಡ್ತಿದ್ಲು. ಬಟ್ ರಾಯರು ಪ್ರತಿ ಹಂತದಲ್ಲೂ ಅವಳಿಗೆ ಸಕ್ಸಸ್ ಅನ್ನೋದನ್ನೇ ಕೊಡ್ತಾ ಬಂದರು. ಹಾಗೆ ಏಯ್ತ್ ಸ್ಟ್ಯಾಂಡರ್ಡಲ್ಲಿ ಒಂದು ಹುಡುಗ ಒಂದು ಹುಡುಗಿಗೆ ಸ್ಟಾರ್ ಪರ್ಫಾರ್ಮರ್ ಅಂತ ಕೊಡಬೇಕು ಅವಾರ್ಡು ಅಂತ ಡಿಸೈಡ್ ಮಾಡಿದಾಗ ಅದರಲ್ಲಿ ನನ್ನ ಮಗಳು ನೇಮು ಸೆಲೆಕ್ಟ್ ಆಯಿತು. ಯಾವತ್ತೇ ಆದರೂ ಜೀವನದಲ್ಲಿ ನಮ್ಮ ಸುತ್ತಮುತ್ತ ಇರೋರು ಯಾರೇ ಆಗಲಿ ನಮಗೆ ಕೆಡಕ್ಕೆ ಬಯಸಲಿ, ಏನೇ ಮಾಡಲಿ, ನಮ್ಮ ಕೆಲಸ ಏನಿದೆ, ನಾವು ಏನು ಮಾಡಬೇಕು ಅದನ್ನಷ್ಟೇ ಮಾಡಿಕೊಂಡು ತಂದೆ ತಾಯಿ ಮಾರ್ಗದರ್ಶನ ಇಲ್ಲ ಗುರುಗಳು ತೋರಿಸೋ ಮಾರ್ಗದರ್ಶನದ ಮೂಲಕ ನಾವು ಹೋದರೆ ಜೀವನದಲ್ಲಿ ಸಕ್ಸಸ್ ಅನ್ನೋದನ್ನು ಹೊಂದ್ತೀವಿ ಅನ್ನೋದಕ್ಕೆ ಇವತ್ತು ಅವಳು ಕೊಟ್ಟಿರೋ ಅವಾರ್ಡು ಸಾಕ್ಷಿ ಆಯಿತು. ತುಂಬ ಕಷ್ಟಪಟ್ಟಳು ಸ್ಟಾರ್ಟಿಂಗ್ ಸ್ಕೂಲಲ್ಲಿ ಓಪನ್ ಆದಾಗಲಿಂದ ಎಕ್ಸಾಮ್ ಬರೆಯೋವರೆಗೂ ಫ್ರೆಂಡ್ಸ್ಗಳು ಜೊತೆಲಿರೋ ಅಂಥವ್ರು ಅವಳಿಗೆ ಒಂದಲ್ಲ ಒಂದೊಂದು ತೊಂದರೆಗಳು ಕೊಡ್ತಾನೇ ಇದ್ದರು. ಅದನ್ನೆಲ್ಲ ಸಹಿಸಿ ಅವಳು ಬರೀ ಓದೋದ್ರ ಕಡೆ ಮಾತ್ರ ಗಮನ ಕೊಟ್ಟು ಎಲ್ಲ ಆ್ಯಕ್ಟಿವಿಟೀಸಲ್ಲೂ ಭಾಗವಹಿಸಿದ್ಲು. ಅದ್ರ ಫಲವಾಗಿ ರಾಯರು ಇವತ್ತು ಅವಳಿಗೆ ಸ್ಟಾರ್ ಪರ್ಫಾರ್ಮೆನ್ಸ್ ಅನ್ನೋದನ್ನು ಕೊಡಿಸಿದ್ದಾರೆ. ಇದೇ ಅವಳಿಗೆ ಬಂದಿರೋ ಅಂಥ ಅವಾರ್ಡ್. ಏನೇ ಆದರೂ ಮಕ್ಕಳು ಈ ವಯಸ್ಸಿಗೆ ಈ ಥರ ಎಲ್ಲ ಸಾಧನೆ ಮಾಡಿ, ಅದು ಚಿಕ್ಕದೋ ದೊಡ್ಡದೋ ನನ್ನ ಪಾಲ್ಗಂತೂ ದೊಡ್ಡದು ಅಂತಲೇ ಅನಿಸುತ್ತೆ. ಸಾಧನೆ ಮಾಡಿ ಒಂದು ಅವಾರ್ಡ್ ಅಂತ ತಂದಾಗ ತಂದೆ ತಾಯಿಗಳಿಗೆ ತುಂಬ ಸಂತೋಷ ಆಗುತ್ತೆ. ರಾಯರು ನಮ್ಮನ್ನ ಮಾತ್ರ ಅಲ್ಲ, ನಮ್ಮ ಕುಟುಂಬದ ಪ್ರತಿಯೊಬ್ಬರ ಮೇಲೂ ಅನುಗ್ರಹಿಸಿ ಆಶೀರ್ವಾದ ಮಾಡಿ ಅವ್ರನ್ನ ಉತ್ತಮವಾದ ಹಾದಿಲಿ ನಡೆಸ್ತಾರೆ. ನನ್ನ ಮಗಳು ಎಷ್ಟೇ ಸಲ ಕುಗ್ಗದಾಗಲೂ ರಾಯರು ಅವಳ ಒಳಗಡೆ ಧೈರ್ಯ ತುಂಬಿ ಅವಳ ಕೈಲಿ ಏನು ಮಾಡಿಸ್ಬೇಕು ಅದನ್ನೆಲ್ಲ ಮಾಡಿಸಿ ಇವತ್ತು ಒಂದು ಸಕ್ಸಸ್ ಅನ್ನೋದನ್ನು ಮನೆಗೆ ತೊಗೊಬಂದಿದ್ದಾಳೆ. ಆದರೆ ಇನ್ನೂ ರಿಸಲ್ಟ್ ಬಂದಿಲ್ಲ. ಹೋಪ್ ಅವಳ ರಿಸಲ್ಟ್ ಕೂಡ ತುಂಬ ಚೆನ್ನಾಗೇ ಬರುತ್ತೆ. ಎಲ್ಲ ಒಳ್ಳೇದು ಮಾಡ್ತಾರೆ ರಾಯರಿರೋ ಕಡೆ ಪ್ರತಿಯೊಬ್ಬರಿಗೂ. ನಾವು ಯಾರು ರಾಯರನ್ನ ಪೂಜಿಸ್ತಿರ್ತೀವಿ ಅವರು ನಮಗೆ ಮಾತ್ರ ಒಳ್ಳೇದು ಮಾಡ್ತಾರೇನೋ ಅನ್ಕೋತೀವಿ. ಆದರೆ ಇಲ್ಲ, ರಾಯರು ಇಡೀ ಕುಟುಂಬನ ತನ್ನ ಕುಟುಂಬದವರು ಅಂತ ತಿಳ್ಕೊಂಡು ಅಲ್ಲಿರೋ ಪ್ರತಿಯೊಬ್ಬರ ಸದಸ್ಯರಿಗೆ ಬೇಕು ಬೇಡ ಇಷ್ಟಾರ್ಥಗಳನ್ನ ಕರುಣಿಸ್ತಾರೆ. ರಾಯರು ಎಲ್ರಿಗೂ ಒಳ್ಳೇದು ಮಾಡಲಿ. ಹಾಗೆ ಭಗವದ್ಗೀತೆ ಹನ್ನೆರಡನೇ ಅಧ್ಯಾಯ ನಾನು ಕಲಿತಿದ್ದೀನಿ. ಅದರಲ್ಲಿ ಒಟ್ಟು ಇಪ್ಪತ್ತು ಶ್ಲೋಕಗಳಿದೆ. ನನ್ನ ಮಗಳು ಇವತ್ತು ನಿನ್ನೆಯಿಂದ ಫ್ರೀ ಇದ್ದಾಳೆ ಮನೇಲಿ. ನಿನ್ನೆ ಸಂಡೇ ಅಂತ ಫ್ರೀ ಇದ್ಲು, ಯಾವುದೇ ಡ್ಯಾನ್ಸ್ ಕ್ಲಾಸ್ಗೆ ಬ್ಯಾಡ್ಮಿಂಟನ್ ಕ್ಲಾಸ್ಗೆ ಹೋಗಿರಲಿಲ್ಲ. ಇವತ್ತು ಸ್ಕೂಲಲ್ಲಿ ಗ್ರ್ಯಾಜುಯೇಷನ್ ಡೇ ಇದೆ ಅಂತ ಅಟೆಂಡ್ ಮಾಡೋದಕ್ಕೋಸ್ಕರ ಡ್ಯಾನ್ಸ್ ಕ್ಲಾಸ್ಗೆ ಹೋಗಲಿಲ್ಲ. ನನಗೆ ಹತ್ತು ಶ್ಲೋಕ ಕಲಿಸಿ ಇನ್ನು ಮುಂದಕ್ಕೆ ಅವಳು ಸ್ವಲ್ಪ ಫ್ರೀ ಇಲ್ಲದೇ ಇರೋದ್ರಿಂದ ಕಲಿಸಿರಲಿಲ್ಲ. ಇವತ್ತು ಉಳಿದಿರೋ ಅಂಥ ಇನ್ನು ನಾಲ್ಕು ಶ್ಲೋಕನ ಕಲ್ತ್ಕೋತೀನಿ. ಆಗಲೇ ನನ್ನ ಮಗಳು ಒಂದರಿಂದ ಹನ್ನೆರಡು ಶ್ಲೋಕವರೆಗೂ ಅದರ ಅರ್ಥ ಹೇಳ್ಕೊಟ್ಟಿದ್ದಾಳೆ. ನಾನು ಅಂದ್ಕೊಂಡಿರಲಿಲ್ಲ, ಬಟ್ ಚೆನ್ನಾಗಿ ಹೇಳ್ಕೊಟ್ಟಿದ್ದಾಳೆ. ಇವತ್ತು ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು ಶ್ಲೋಕನ ನಾನು ಕಲಿಯೋ ಪ್ರಯತ್ನ ಮಾಡ್ತೀನಿ. ನನ್ನ ಮಗಳು ಹೇಳ್ಕೊಡ್ತಾಳೆ. ಒಟ್ಟು ಇಪ್ಪತ್ತು ಶ್ಲೋಕನೂ ನಾನು ಕಲ್ತ ಮೇಲೆ ಖಂಡಿತವಾಗ್ಲೂ ನಾನೇ ಭಗವದ್ಗೀತೆ ಹನ್ನೆರಡನೇ ಅಧ್ಯಾಯದ ಅರ್ಥ ಮತ್ತು ಹಾಗೆ ಶ್ಲೋಕನೂ ಒಬ್ಬಳೇ ಹೇಳಿ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ.
ಈಗ ನನ್ನ ಅಮ್ಮಂಗೆ ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕನೇ ಶ್ಲೋಕ ಹೇಳ್ಕೊಡ್ತೀನಿ. ಅಥೈತದಪ್ಯಸಕ್ತೋಸಿ ಅಥೈತ್ಯದಪ್ಯಸಕ್ತೋಸಿ
ಅದೈತ್ಯ ಅತೈ ಅತೈತ್ಯದಪ್ಯಸಕ್ತೋಸಿ
ಕರ್ತೃಂ ಮದ್ಯೋಗಮಾಶ್ರಿತಃ
ಕರ್ತೃಂ ಮದ್ಯೋಗಮಾಶ್ರಿತಃ
ಸರ್ವಕರ್ಮಫಲತ್ಯಾಗಂ
ಸರ್ವಕರ್ಮಫಲತ್ಯಾಗಂ
ತತಃ ಕುರು ಯತಾತ್ಮವಾನ್
ತತಃ ಕುರು ಯತಾತ್ಮವಾನ್.
ಶ್ರೇಯೋ ಹಿ ಜ್ಞಾನಮಭ್ಯಾಸಾತ್
ಶ್ರೇಯೋ ಹಿ ಜ್ಞಾನಮಭ್ಯಾಸಾತ್
ಜ್ಞಾನಾಧ್ಯಾನಂ ವಿಶಿಷ್ಯತೆ
ಜ್ಞಾನಾಧ್ಯಾನಂ ವಿಶಿಷ್ಯತೆ.
ಧ್ಯಾನಾತ್ ಕರ್ಮಫಲತ್ಯಾಗಃ
ಧ್ಯಾನಾತ್ ಕರ್ಮಫಲತ್ಯಾಗಃ
ತ್ಯಾಗಚ್ಚಾಂತಿರನಂತರಂ
ತ್ಯಾಗಚ್ಚಾಂತಿರನಂತರಂ.
ಅದ್ವೇಷ್ಟಾ ಸರ್ವಭೂತಾನಾಂ
ಅದ್ವೇಷ್ಟಾ ಸರ್ವಭೂತಾನಾಂ
ಮೈತ್ರಕರುಣ ಏವ ಚ
ಮೈತ್ರಕರುಣ ಏವ ಚ
ನಿರ್ಮಮೋ ನಿರಹಂಕಾರಃ
ನಿರ್ಮ ನಿರ್ಮಮೋ ನಿರಹಂಕಾರಃ
ಸಮದುಃಖ ಸುಖಕ್ಷಮೀ
ಸಮದುಃಖ ಸುಖಕ್ಷಮೇ
ಸಂತುಷ್ಟ ಸತತಂ ಯೋಗಿ
ಸಂತುಷ್ಟ ಸತತಂ ಯೋಗಿ
ಯತಾತ್ಮಾ ದೃಢನಿಶ್ಚಯಃ
ಯತಾತ್ಮಾ ದೃಢನಿಶ್ಚಯಃ.
ಮಯ್ಯರ್ಪಿತಮನೋ ಬುದ್ಧಿಃ
ಮಯ್ಯರ್ಪಿತಮನೋ ಬುದ್ಧಿಃ
ಯೋ ಮದ್ಭಕ್ತ ಸಮೇ ಪ್ರಿಯಃ.
ಯೋ ಮದ್ಭಕ್ತ ಸಮೇ ಪ್ರಿಯಃ.
ಈಗ ನಾಲ್ಕು ಶ್ಲೋಕ ಹೇಳ್ಕೊಟ್ಟಿದ್ದೀನಿ. ಅಥೈತದಪ್ಯಸಕ್ತೋಸಿ ಕರ್ತೃಂ ಮದ್ಯೋಗಮಾಶ್ರಿತಃ ಸರ್ವಕರ್ಮಫಲತ್ಯಾಗಂ ತತಃ ಕುರು ಯತಾತ್ಮವಾನ್. ಶ್ರೇಯೋ ಹಿ ಜ್ಞಾನಮಭ್ಯಾಸಾತ್ ಜ್ಞಾನಾದ್ಧ್ಯಾನಂ ವಿಶಿಷ್ಯತೆ ಧ್ಯಾನಾತ್ ಕರ್ಮಫಲತ್ಯಾಗಃ ತ್ಯಾಗಚ್ಚಾಂತಿರನಂತರಂ. ಅದ್ವೇಷ್ಟಾ ಸರ್ವಭೂತಾನಾಂ ಮೈತ್ರಕರುಣ ಏವ ಚ ನಿರ್ಮಮೋ ನಿರಹಂಕಾರಃ ಸಮದುಃಖ ಸುಖಕ್ಷಮೀ ಸಂತುಷ್ಟ ಸತತಂ ಯೋಗಿ ಯತಾತ್ಮಾ ದೃಢ ನಿಶ್ಚಯಃ ಮಯ್ಯರ್ಪಿತಮನೋ ಬುದ್ಧಿಃ ಯೋ ಮದ್ಭಕ್ತಃ ಸ ಮೇ ಪ್ರಿಯಃ. ನಾಲ್ಕು ಶ್ಲೋಕ ಹೇಳಿದ್ರು, ಆದರೂ ಸ್ವಲ್ಪ ಸ್ವಲ್ಪ ತಪ್ಪಿತ್ತು. ಈಗ ಒನ್ ಟು ಟೆನ್ ಶ್ಲೋಕ ಹೇಳ್ತೀರಾ? ಈಗ ಒನ್ ಟು ಟೆನ್ ಶ್ಲೋಕ ಅವರೊಬ್ಬರೇ ಹೇಳ್ತಾರೆ.
ಅಥ ದ್ವಾದಶೋऽಧ್ಯಾಯಃ ಭಕ್ತಿಯೋಗಃ. ಅರ್ಜುನ ಉವಾಚ ಏವಂ ಸತತಯುಕ್ತಾ ಯೇ ಭಕ್ತಾಂ ಸ್ವಂ ಪರ್ಯುಪಾಸತೆ ಯೇ ಚಪ್ಯಕ್ಷರಮವ್ಯಕ್ತಂ ತೇಷಾಂ ಕೇ ಯೋಗಮಿತ್ತಮಾಃ. ಶ್ರೀಭಗವಾನುವಾಚ ಮಯ್ಯಾವೇಶಮನೋ ಏವಂ ನಿತ್ಯಯುಕ್ತ ಉಪಾಸತೆ ಶ್ರದ್ಧಯಾ ಪರಯೋಪೇತಾಃ ತೇ ಮೇ ಯುಕ್ತತಮಾ ಮತಾಃ. ಯೇ ತ್ವಕ್ಷರಮನಿರ್ದಶ್ಯಂ ನಿರ್ದೇಶ್ಯಂ ಅವ್ಯಕ್ತಂ ಪರ್ಯುಪಾಸತೆ ಸರ್ವತ್ರ ಗಮಚಿಂತ್ಯಂಚ ಕೂಟಸ್ಥಲಮ ಕೂಟಸ್ಥಮಚಲಂ ಧ್ರುವಂ. ಸನ್ನಿಯಮ್ಯೇಂದ್ರಿಯಗ್ರಾಮಂ ಸರ್ವತ್ರ ಸಮಬುದ್ಧಯಃ ತೇ ಪ್ರಾಪ್ನುವಂತಿ ಮಾಮೇವ ಸರ್ವಭೂತಹಿತೆ ರತಾಃ. ಕ್ಲೇಶೋಧಿಕತರಸ್ತೇಷಾಂ ಅವ್ಯಕ್ತಾಂ ಸಕ್ತಚೇತಸಾಂ ಅವ್ಯಕ್ತಾ ಹಿ ಗತಿರ್ದುಃಖಂ ದೇಹವದ್ಭಿರವ್ಯಾಪ್ಯತೆ. ಯೇ ತು ಸರ್ವಾಣಿ ಕರ್ಮಾಣಿ ಮಯಿ ಸನ್ನ್ಯಸ್ಯ ಮತ್ಪರಾಃ ಅನನ್ಯೇನೈವ ಯೋಗೇನ ಮಾಂ ಧ್ಯಾಯಂತ ಉಪಾಸತೆ ತೇಷಾಮಹಂ ಸಮುದ್ಧರ್ತಂ ಮೃತ್ಯುಸಂಸಾರಸಾಗರಾತ್ ಭವಾಮಿ ನ ಚಿರಾತ್ ಪಾರ್ಥ ಮಯ್ಯಾವೇಶಿತಚೇತಸಾಂ. ಮಯ್ಯೇವ ಮನ ಆದಸ್ವ ಮಯಿ ಬುದ್ಧಿಂ ನಿವೇಶಯಃ ನಿವಸಿಷ್ಯಸಿ ಮಯ್ಯೇವ ಅತ ಊರ್ಧ್ವಂ ನ ಸಂಶಯಃ. ಅಥ ಚಿತ್ತಂ ಸಮಾಧಾತುಂ ನ ಶಕ್ನೋಷಿ ಮಯಿ ಸ್ಥಿರಂ ಅಭ್ಯಾಸಯೋಗೇನ ತತಃ ಮಾಮಿಚ್ಛಂತು ಧನಂಜಯ. ಅಭ್ಯಾಸ್ಯಸ್ಯ ಸಮರ್ಥೋಸಿ ಮತ್ಕರ್ಮ ಪರಮೋ ಭವ ಮಧರ್ಮಮಪಿ ಕರ್ಮಾಣಿ ಕುರ್ವನ್ ಸಿದ್ಧಿ ವ್ಯಾಪ್ಸ್ಯಸಿ. ಹತ್ತು ಶ್ಲೋಕನೂ ನಾನು ಹೇಳಿದ್ದಾಯಿತು. ನಿಧಿಗೆ thanks ಹೇಳ್ತೀನಿ, ಸಾರಿ ನಿತ್ಯಂ thanks. ಕಲ್ತ್ಕೋತೀನಿ ಇನ್ನು ಉಳಿದಿದ್ದ ಹತ್ತು ಶ್ಲೋಕನಾಗ ಎಕ್ಸ್ಟ್ರಾ ನಾಲ್ಕು ಶ್ಲೋಕ ಕಲಿಸಿದ್ಯಾ. ನಾಳೆ ಹಬ್ಬ ಇದೆ, ನೆಕ್ಸ್ಟು ಗುರುವಾರ ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ಳೋ ಬ್ಯುಸಿಲಿರ್ತೀನಿ. ಇನ್ನು ನೆಕ್ಸ್ಟು ಫ್ರೈಡೇ ಹೇಳ್ಕೊಡ್ತಾಳೆ. ಅಲ್ಲಿವರೆಗೂ ನಾನು ಪ್ರತಿನಿತ್ಯ ರಾಯರ ಮುಂದೆ ಕೂತು ಪ್ರಾಕ್ಟೀಸ್ ಅಂತೂ ಮಾಡ್ತಿರ್ತೀನಿ. ಎಲ್ಲರೂ ಭಗವದ್ಗೀತೆನ ಖಂಡಿತವಾಗ್ಲೂ ಓದೋಕ್ಕಾಗಲ್ಲ ಅಂದರೂ ಪರವಾಗಿಲ್ಲ, ಕೇಳಿ, ತುಂಬ ಒಳ್ಳೆಯದಂತೂ ಆಗುತ್ತೆ. ಶ್ರೀಕೃಷ್ಣ ಅರ್ಪಣಮಸ್ತು.
ಶ್ರೀಕೃಷ್ಣ ಅರ್ಪಣಮಸ್ತು.
ಕಾಪಾಡು ಶ್ರೀ ಸತ್ಯನಾರಾಯಣ ನಾರಾಯಣ ಸತ್ಯನಾರಾಯಣ ನಾರಾಯಣ ಸತ್ಯನಾರಾಯಣ ಪನ್ನಗಶಯನ ಪಾವನಹರಣ ಕಾಪಾಡು ಶ್ರೀ ಸತ್ಯನಾರಾಯಣ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ದುರ್ವಾದಿಧ್ವಾಂತರವಯ ವೈಷ್ಣವೇಂದೀವರೇಂದವೇ ಶ್ರೀ ರಾಘವೇಂದ್ರ.